ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಅಕ್ಟೋಬರ್ ಹದಿನೇಳರಂದು ಜಿಲ್ಲಾಡಳಿತ ವಾಲ್ಮೀಕಿ ಪುತ್ಥಳಿಗೆ ಶಂಕುಸ್ಥಾಪನೆ ಮಾಡದಿದ್ದರೆ ಸಮುದಾಯದಿಂದಲೇ ಶಂಕುಸ್ಥಾಪನೆ, ಶ್ರೀನಿವಾಸ್ ನಾಯಕ ಎಚ್ಚರಿಕೆ. ಮುಂದಾಗುವ ಅನಾಹುತಕ್ಕೆ ಜಿಲ್ಲಾಡಳಿತ ಹೊಣೆ, ವಾಲ್ಮೀಕಿ ಪುತ್ಥಳಿ ನಿರ್ಮಾಣವಾಗುವವರೆಗೂ ಹೋರಾಟ. ಚಾಮರಾಜನಗರದಲ್ಲಿ ನಾಯಕ ಸಮುದಾಯದ ಹತ್ತು ವರ್ಷಗಳ ಬೇಡಿಕೆಯಾದ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಅಕ್ಟೋಬರ್ ಹದಿನೇಳರಂದು ಭೂಮಿ ಪೂಜೆ ಮಾಡದಿದ್ರೆ ಸಮುದಾಯದ ವತಿಯಿಂದಲೇ ಗುದ್ದಲಿ ಪೂಜೆ ಮಾಡುತ್ತೇವೆ ಎಂದು ತಾಲೂಕು ನಾಯಕ ವಿದ್ಯಾಭಿವೃದ್ಧಿ ಸಂಘದ ಉಪಾಧ್ಯಾಯ ಶ್ರೀನಿವಾಸ ನಾಯಕ ಎಚ್ಚರಿಸಿದರು. ನಗರದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಮಾಯಣ ಬರೆದು ಇಡೀ ಜಗತ್ತಿಗೆ ರಾಮನನ್ನ ಪರಿಚಯ ಮಾಡಿಕೊಟ್ಟ ಸ್ವಾಭಿಮಾನದ ಸಂಕೇತವಾದ ಶ್ರೀ ವಾಲ್ಮೀಕಿ ಪುತ್ಥಳಿಗೆ ನಿರ್ಮಾಣಕ್ಕೆ ಜಿಲ್ಲಾಡಳಿತ ಕಳೆದ ಒಂದು ವರ್ಷದಿಂದ ದಿವ್ಯ ನಿರ್ಲಕ್ಷ್ಯ ತೋರಿಸುತ್ತಿರುವುದನ್ನ ಸರಿಯಲ್ಲ ಎಂದು ದೂರಿದರು. ಜಿಲ್ಲಾಡಳಿತ ಅಕ್ಟೋಬರ್ ಹದಿನೇಳರಂದು ವಾಲ್ಮೀಕಿ ಜಯಂತಿ ದಿನದಂದು ಶಂಕುಸ್ಥಾಪನೆ ಮಾಡದಿದ್ದರೆ ಜಿಲ್ಲಾಡಳಿತ ನಡೆಸುವ ವಾಲ್ಮೀಕಿ ಸರ್ಕಾರಿ ಕಾರ್ಯಕ್ರಮವನ್ನ ಬಹಿಷ್ಕರಿಸಿ ಅಂದು ಸಮುದಾಯದ ಮುಖಂಡ ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಸಮಾವೇಶಗೊಂಡು ನಗರದ ಪ್ರವಾಸಿ ಮಂದಿರದಿಂದ ನಾಯಕರ ವಿದ್ಯಾರ್ಥಿ ನಿಲಯದವರೆಗೂ ವಾಲ್ಮೀಕಿ ಭಾವಚಿತ್ರವನ್ನ ಅದ್ದೂರಿ ಮೆರವಣಿಗೆ ಮಾಡಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡಲಾಗುವುದು. ತದನಂತರ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಗುದ್ದಲಿ ಪೂಜೆ ಮಾಡಲಾಗುವುದು ಎಂದರು. ಈಗಾಗಲೇ ಜಿಲ್ಲೆಯ ಮುಖಂಡರು ಸಭೆ ನಡೆಸಿ ಜಿಲ್ಲಾಡಳಿತ ವಾಲ್ಮೀಕಿ ಪುತ್ಥಳಿ ನಿರ್ಮಾಣಕ್ಕೆ ಮುಂದಾಗದಿದ್ದರೆ ಸರ್ಕಾರ ಅಧಿಕಾರಿಗಳನ್ನ ಹೊರತುಪಡಿಸಿ ಉಳಿದವರು ಯಾರೂ ಭಾಗವಹಿಸದಂತೆ ನಿರ್ಧರಿಸಲಾಗಿದ್ದು, ಜಿಲ್ಲಾ ಮಟ್ಟ, ತಾಲೂಕಾ ಮಟ್ಟದ ಸರ್ಕಾರಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸದಂತೆ ತೀರ್ಮಾನ ಕೈಗೊಳ್ಳಲಾಗಿದೆ. ಒಟ್ಟಾರೆ ಜಿಲ್ಲೆಯ ನಾಯಕ ಸಮುದಾಯದ ಬೇಡಿಕೆ ಇದಾಗಿದ್ದು, ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ವಾಲ್ಮೀಕಿ ಪುತ್ಥಳಿ ನಿರ್ಮಾಣ ಮಾಡುವ ತನಕ ಸಮುದಾಯದ ನಿರಂತರ ಹೋರಾಟ ಮಾಡಲಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ತಾಲೂಕು ನಾಯಕರ ಸಂಘದ ಮುಖಂಡರಾದ ನಗರಸಭಾ ಮಾಜಿ ಅಧ್ಯಕ್ಷ ಸುರೇಶ್ ನಾಯಕ್, ನಗರಸಭಾ ಸದಸ್ಯ ಶಿವರಾಜ್, ಕಂಡಕ್ಟರ್ ಸೋಮ ನಾಯಕ್, ಮಹದೇವ ನಾಯಕ್, ಬಿಕಾಂ ಜಯಸುಂದರ್, ವೆಂಕಟರಮಣ ನಾಯಕ್ ಹಾಜರಿದ್ದರು. ವರದಿಗಾರ Manikantha Nayak, Karnataka power T V news, Chamarajanagar.
ತಮಗೆ ಚಾಮರಾಜನಗರ ತಾಲೂಕು ನಾಯಕ ಸಂಘದ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ನನ್ನೊಡನೆ ನಮ್ಮ ಹಿರಿಯರಾದ ಮಾಜಿ ಜಿಲ್ಲಾ ತಾಲೂಕು ನಾಯಕ ಸಂಘದ ಅಧ್ಯಕ್ಷರಾದ ಮಾದೇವ ನಾಯಕರಿದ್ದಾರೆ, ಮಾಜಿ ನಗರಸಭಾ ಸದಸ್ಯರಾದ ಅಧ್ಯಕ್ಷರಾದ ಸುರೇಶ್ ನಾಯಕರಿದ್ದಾರೆ, ಹಾಲಿ ನಗರಸಭಾ ಸದಸ್ಯರಾದ ಶಿವರಾಜ್ ಅವರಿದ್ದಾರೆ, ನಮ್ಮ S T B J P ಘಟಕದ ಜಿಲ್ಲಾ ಅಧ್ಯಕ್ಷರು, ಈಗ ರಾಜ್ಯ ಕೇಂದ್ರ ಮಟ್ಟದ ಇವರು ಬಿ ಜೆ ಪಿ ಘಟಕದ ಕಾರ್ಯದರ್ಶಿಗಳು ಯಶವಂತರಾವ್ ಇದ್ದಾರೆ, ವೆಂಕಟರಮಣ ನಾಯಕರು ಅಂತೇಳಿ ನಮ್ಮ ಮೇಲ್ಗಡೆ ಜನಾಂಗದ ಮುಖಂಡರಿದ್ದಾರೆ, ಕಂಡಕ್ಟರ್ ಸೋಮ ಅವರು ನಮ್ಮ ಜನಾಂಗದ ಮುಖಂಡರಿದ್ದಾರೆ. ಇಲ್ಲಿ ನಾವು ಯಾವುದೇ ಪಕ್ಷ ಅಲ್ಲ, ಜನಾಂಗದ ಪರವಾಗಿ ಬಂದಿದ್ದೀವಿ. ಯಾರು ಇವರೆಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಮುಖಂಡರು ಸಹಿತ ಜನಾಂಗದ ಪರವಾಗಿದ್ದಾರೆ. ತಮ್ಮನ್ನು ಕರೆಯೋ ಉದ್ದೇಶ ಏನಂದ್ರೆ,
ಯಾವ ಸಂಘಟನೆ ನಿಮ್ಮದು?
ತಾಲೂಕ್ ನಾಯಕ ಸಂಘ, ತಾಲೂಕ್ ನಾಯಕ ಸಂಘ, ಚಾಮರಾಜ ತಾಲೂಕ್ ನಾಯಕ ಸಂಘ.
ಹಾ, ತಾಲೂಕು ನಾಯಕರ ಸಂಘ.
ನಿಮ್ಮನ್ನು ಕರೆದಿರೋ ಉದ್ದೇಶ ಏನಂದ್ರೆ, ಮೊನ್ನೆ ಹನ್ನೆರಡು ತಾರೀಕು ಮೂರನೇ ತಾರೀಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯವರು ಸರ್ಕಾರಿ ಆದೇಶ ಪ್ರಕಾರ ವಾಲ್ಮೀಕಿ ಜಯಂತಿ ಆಚರಣೆ ಮಾಡೋ ವಿಷಯದಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ರು. ನಮ್ಮ ಜನಾಂಗದ ಎಲ್ಲ ಮುಖಂಡರನ್ನ ಕರೆದಿದ್ರು. ನಾವು ಅವತ್ತು ಅಲ್ಲಿ ಸಭೆಯಲ್ಲಿ ಏನು ಮಾತಾಡಿದ್ವಿ ಅಂದರೆ, ಕಳೆದ ವರ್ಷ ಏನಾಗಿತ್ತು, ಏನೇನು ಕ್ರಮ ತಗೊಂಡಿದ್ರಿ ಅನ್ನೋದ್ರ ಬಗ್ಗೆ, ಮತ್ತು ಈ ವರ್ಷ ಏನಾಯಿತು ಅನ್ನೋದ್ರ ಬಗ್ಗೆ, ಯಾರ್ಯಾರು ಬಂದಾರೆ ಅನ್ನೋದ್ರ ಬಗ್ಗೆ ತಗೊಂಡು ಒಂದೆರಡು ಸಮಸ್ಯೆಗಳಿತ್ತು. ಸಮಸ್ಯೆಗಳ ಒತ್ತಾಯ ಮಾಡೋದ್ರ ಜೊತೆಗೆ ಪರಿಶಿಷ್ಟ ವರ್ಗ ಪ್ರತ್ಯೇಕ ಸಚಿವಾಲಯ ಆದರೂ ಸಹಿತ ಇವತ್ತರೆಗೆ ನೀವು ಪ್ರತ್ಯೇಕವಾಗಿ ಜಿಲ್ಲೆ ಮಟ್ಟದಲ್ಲಿ ಕುಂದುಕೊರತೆ ಸಭೆ ಕರೀಲಿಕ್ಕೆ ಯಾವುದೇ ಕ್ರಮ ತಗೊಂಡಿಲ್ಲ ಅಂತೇಳಿ ತಗೋಬೇಕು ಅಂತೇಳಿ ಅದನ್ನು ಒತ್ತಾಯ ಮಾಡಿದ್ವಿ. ಅಂತಿಮವಾಗಿ ಕಳೆದ ಹತ್ತು ವರ್ಷದಿಂದ ನಮ್ಮ ಬೇಡಿಕೆ ಇದೆ, ಜನಾಂಗದ ಬೇಡಿಕೆ ಇದೆ. ಜಿಲ್ಲಾ ಆಡಳಿತ ಭವನದೊಳಗೆ ಆ ಆವರಣದೊಳಗೆ ಏನು ಜಿಲ್ಲಾಡಳಿತ ನಿರ್ಮಿಸುತ್ತೆ, ಅಲ್ಲಿ ವಾಲ್ಮೀಕಿ ಪುತ್ಥಳಿನ ಮಾಡಬೇಕು ಅಂತೇಳಿ ಈಗಾಗಲೇ ನಿರ್ಧಾರ ಆಗಿದೆ. ಜಿಲ್ಲಾಡಳಿತನೂ ಸಹಿತ ಅವರ ಮೇಲಧಿಕಾರಿಗಳಿಗೆ ಅಪ್ಪ ಅದರ ಮುಖಾಂತರ ಅವ್ರು ಏನು ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ, ನಾವಿಲ್ಲಿ ಜಿಲ್ಲಾಡಳಿತದಲ್ಲಿ ಬಹುತೇಕ ಚಾಮರಾಜನಗರ ಜಿಲ್ಲೆಯಲ್ಲಿ ಬಹುತೇಕ ಜನರು ನಾಯಕರಿದ್ದಾರೆ, ಅವರ ಆಶಯದಂತೆ ಮತ್ತು ವಾಲ್ಮೀಕಿಯವರು ಸಹಿತ ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಈ ಪ್ರಪಂಚಕ್ಕೆ ಆದರ್ಶವನ್ನು ಬಿತ್ತಿದ್ದಾರೆ. ಆ ಎಲ್ಲ ಕೊಡುಗೆಗಳನ್ನು ಸ್ಮರಿಸ್ಕೊಂಡು ಇಲ್ಲಿ ಒಂದು ಪುತ್ಥಳಿನ ನಿರ್ಮಾಣ ಮಾಡಬೇಕಾಗಿದೆ, ಅದಕ್ಕೆ ನೀವು ಅನುದಾನ ಬಿಡುಗಡೆ ಮಾಡಿಕೊಡಿ ಅಂತೇಳಿ ಸರ್ಕಾರಕ್ಕೆ ಪತ್ರವನ್ನು ಬರೆದಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಇದು ನಡ್ಕೊಂಡು ಹೋಗ್ತಾನೆ ಇದೆ. ನಾವು ಕೇಳೋದು, ಅವರು ಇಲ್ಲ ಪತ್ರ ಬರೆದಿದೆ ಅಂತ ಒಂದು ತೋರಿಸೋದು, ಇದು ಹೀಗೆ ಹೋಗ್ತಿದೆ. ಈ ವರ್ಷ ನಿರ್ದಿಷ್ಟವಾಗಿ ನಾವೇನು ಹೇಳಿದ್ವಿ ಅಂದ್ರೆ, ಪ್ರಾರಂಭದಿಂದಲೂ ಜಿಲ್ಲಾ ಆಡಳಿತದ ಭವನದೊಳಗೆ, ಆ ಪ್ರಿಮಿಸ್ ಒಳಗೆ, ಭವನದೊಳಗಲ್ಲ, ಅವರ ಏನೋ ಆ ವ್ಯಾಪ್ತಿ ಪ್ರದೇಶ ಇದೆ, ಅಲ್ಲಿ ನಮಗೆ ವಾಲ್ಮೀಕಿ ಪುತ್ಳಿಗೆ ಗುದ್ಲಿ ಪೂಜೆ ಮಾಡಿದ್ರೆ ನಾವು ಹದಿನೇಳನೇ ತಾರೀಕಿನ ಸರ್ಕಾರಿ ಕಾರ್ಯಕ್ರಮ ಹಾಕ್ತಿದ್ರಿ. ಅಂದ್ರೆ ಸಮುದಾಯ ಹದಿನೇಳನೇ ತಾರೀಕು ನಾವು ವಾಲ್ಮೀಕಿ ಜಯಂತಿನೂ ಮಾಡ್ತೀವಿ, ಸಭೆನೂ ಮಾಡ್ತೀವಿ, ಇಡೀ ಸಮುದಾಯ ಹೋಗಿ ನಾವು ಜಿಲ್ಲಾಧಿಕಾರಿಗಳ ಆವರಣದಲ್ಲಿ ನಾವೇ ಗುದ್ಲಿ ಪೂಜೆ ಮಾಡ್ತೀವಿ.
ಇದಕ್ಕೆ ಏನಾಗ್ತದೆ ಏನಾಗ್ತದೆ ಆ ಕಷ್ಟ ನಷ್ಟನೆಲ್ಲ ಜವಾಬ್ದಾರಿನೆಲ್ಲ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಜಿಲ್ಲಾಡಳಿತ ವಹಿಸಬೇಕಾಗ್ತದೆ. ಅದು ಏನಾಗ್ತದೆ, ಅದರ ಪರಿಣಾಮ ಜಿಲ್ಲಾಡಳಿತ ಮೇಲೆ ಆಗ್ತದೆ. ಅದು ಯಾವ ಥರ ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಶಾಂತಿಯುತವಾಗಿ ಮಾಡ್ಬೇಕಾ? ಶಾಂತಿಯುತವಾಗಿ ಮಾಡ್ಬೇಕು ಅಂದ್ರೆ ಹದಿನೇಳನೇ ತಾರೀಕು ಒಳಗೆ ಆಗಬೇಕು. ಹದಿನೇಳನೇ ತಾರೀಕು ಆಗಲಿಲ್ಲ ಅಂತ ಹೇಳಿದ್ರೆ ನಾವೇ ಗುದ್ಲಿ ಪೂಜೆ ಮಾಡ್ತೀವಿ. ಇದು ಅಂತಿಮ ನಿರ್ಧಾರ ಸರ್. ನಾಳೆನೂ ಸಹಿತ ಇನ್ನು ಸತತವಾಗಿ ಮೂರು ನಾಲ್ಕು ದಿನ ಬೇರೆ ಬೇರೆ ತಾಲೂಕಿಂದ ಇಲ್ಲಿ ಬರ್ತಾರೆ, ತಮ್ಮನ್ನು ಭೇಟಿ ಮಾಡ್ತಾರೆ. ತಮ್ಮನ್ನು ಭೇಟಿ ಮಾಡಿ ಅವರ ಅನಿಸಿಕೆಗಳನ್ನು ತಮ್ಮ ಮುಂದೆ.